ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮ್ಮಲ್ಲಿ ತುಂಬಾ ಜನಕ್ಕೆ ಗೊತ್ತು, ಫ್ರೀಡಂ ಪಾರ್ಕ್ ನಲ್ಲಿ ನೆನೆ ದಿನ Rahul Gandhi ಅವರು ಒಂದು ದೊಡ್ಡ ಸ್ಪೀಚ್ ನ ಮಾಡ್ತಾರೆ. ಸೊ ಇದ್ರ ಬಗ್ಗೆ ಕಂಪ್ಲೀಟ್ ಆಗಿ ಮಾತಾಡೋಣ ಅಂತ. ಇನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡೋದು ಮರಿಬೇಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ ಅಂತ. ಯಾವಾಗ ಕಾಂಗ್ರೆಸ್ ಗೆಲ್ಲುತ್ತೋ ಅವಾಗ EVM machine hack ಆಗಲ್ಲ. ಯಾವಾಗ ಬಿಜೆಪಿ ಗೆಲ್ಲುತ್ತೋ ಅವಾಗ ಮಾತ್ರನೇ EVM machine hack ಆಗುತ್ತೆ, ಇಲ್ಲ ಮತಗಳ್ಳತನ ನಡೆಯುತ್ತೆ. Rahul Gandhi ಅವರು ಫಸ್ಟ್ ಹೇಳಿರುವಂತದ್ದು ಬಿಜೆಪಿ ಮತ್ತೆ ಚುನಾವಣಾ ಆಯೋಗ ಸೇರ್ಕೊಂಡು ಗೋಲ್ಮಾಲ್ ಮಾಡಿದೆ ಅಂತ ಹೇಳಿ. ಅದು ಕೂಡ Rahul Gandhi ಹೇಳ್ತಿರುವಂತದ್ದು ಈ ಸತಿ ಬಿಜೆಪಿ ಗೆಲ್ಲಿಸಬೇಕು ಅಂತ ಹೇಳಿ ಚುನಾವಣಾ ಆಯೋಗನೂ ಕೂಡ ಸೇರ್ಕೊಂಡು ಮತಗಳ್ಳತನ ಮಾಡಿದೆ, ಗೋಲ್ಮಾಲ್ ಮಾಡಿದ್ದಾರೆ ಅಂತ ಹೇಳ್ತಿದ್ದಾರೆ. ನನ್ನ ಹತ್ರ ಎಲ್ಲ ದಾಖಲೆಗಳು ಇದೆ. ಈ ಒಂದು ದಾಖಲೆಗಳು ನೀವು ನೋಡಿದೀರಾ ಅಂದ್ರೆ ಅಟಮ್ ಬಾಂಬ್ ಸ್ಫೋಟ ಆಗೋ ತರ ಎಲೆಕ್ಷನ್ ಕಮಿಷನ್ನೇ ಇರಲ್ಲ, ಅಷ್ಟು ಗೋಲ್ಮಾಲ್ ಮಾಡಿದ್ದಾರೆ ಅಂತ ಹೇಳಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಇಲ್ಲೊಂದು ಫನ್ನಿ ಪಾರ್ಟ್ ಏನಪ್ಪಾ ಅಂದ್ರೆ, ಯಾವೊಂದು ಕ್ಷೇತ್ರದಲ್ಲಿ ಕಾಂಗ್ರೆಸ್ ಗೆದ್ದಿದ್ಯೋ ಆ ಒಂದು ಕ್ಷೇತ್ರನ ಬಿಟ್ಟು ಯಾವೊಂದು ಕ್ಷೇತ್ರದಲ್ಲಿ ಬಿಜೆಪಿ ಗೆದ್ದಿದ್ಯೋ ಆ ಒಂದು ಕ್ಷೇತ್ರ ಮಾತ್ರ ಇವರು ಚೂಸ್ ಮಾಡ್ಕೊಂಡಿದ್ದಾರೆ. ಈ ವರ್ಷ ಕರ್ನಾಟಕದ ಲೋಕಸಭಾ ಚುನಾವಣೆಯಲ್ಲಿ 16 ಕ್ಷೇತ್ರಗಳಲ್ಲಿ ನಾವು ಗೆಲ್ತೀವಿ, ಸರ್ವೆ ರಿಪೋರ್ಟ್ ಬಂದಿದೆ ಅಂತ ಹೇಳಿ Rahul Gandhi ಅವರು ಪದೇ ಪದೇ ಹೇಳ್ತಿದ್ರು. ಕರ್ನಾಟಕದ ಕೆಲವೊಂದು ಕಾಂಗ್ರೆಸ್ ಪೊಲಿಟಿಷಿಯನ್ಸ್ ಕೂಡ 16 ಕ್ಷೇತ್ರಗಳು ಪಕ್ಕಾ ಗೆಲ್ತೀವಿ ಅಂತ ಹೇಳಿದ್ರು. ಇದೇ ತರ ವಿಧಾನಸಭಾ ಚುನಾವಣೆಯಲ್ಲೂ ಕೂಡ 136 ಸೀಟ್ ಗೆಲ್ತೀವಿ ಅಂತ ಹೇಳಿದ್ರು. ಖಂಡಿತವಾಗ್ಲೂ ಕೂಡ 136 ಸೀಟ ಗೆದ್ದಿದ್ರು. ನನಗ್ಯಾಕೋ ಇಲ್ಲೂ ಅನುಮಾನ ಬರ್ತಿದೆ. ಅದೇ ಹೋಪ್ನಲ್ಲೇ ಲೋಕಸಭಾ ಚುನಾವಣೆಯಲ್ಲಿ ನಾವು 16 ಸೀಟು ಖಂಡಿತವಾಗ್ಲೂ ಕೂಡ ಗೆಲ್ತೀವಿ ಅಂತ ಹೇಳಿ ಕಾಂಗ್ರೆಸ್ ಪಕ್ಷದವರು ಹೇಳಿದ್ರು. ಆದ್ರೆ ಗೆದ್ದಿದ್ದು ಎಷ್ಟು? ಇನ್ನ ಉಳಿದ 7 ಕ್ಷೇತ್ರಗಳಲ್ಲಿ ಗೋಲ್ಮಾಲ್ ನಡೆದಿದೆ ಅಂತ ಹೇಳಿ ಒತ್ತಿ ಒತ್ತಿ ಹೇಳ್ತಿದ್ದಾರೆ. Rahul Gandhi ಅವರು ಕೇವಲ ಒಂದು ಕ್ಷೇತ್ರ ಮಾತ್ರನೇ ಪಾಯಿಂಟ್ ಔಟ್ ಮಾಡಿದ್ದಾರೆ, ಅದೇ ಮಹದೇವಪುರ. ಮಹದೇವಪುರ ಲೋಕಸಭಾ ಎಲೆಕ್ಷನ್ ನಲ್ಲಿ PC Mohan ಮತ್ತೆ ಮನ್ಸೂರ್ ಅಲಿ ಖಾನ್ ಅವರು ನಿಂತ್ಕೊಂಡಿದ್ರು. PC Mohan ಅವ್ರಿಗೆ ಎಷ್ಟು ಮತ ಸಿಕ್ಕಿತ್ತು ಅಂದ್ರೆ 2,29,632 ಮತಗಳು ಸಿಕ್ಕಿತ್ತು. ಅದೇ ಮನ್ಸೂರ್ ಅಲಿ ಖಾನ್ ಅವ್ರಿಗೆ 1,15,586 ಮತಗಳು ಸಿಕ್ಕಿತ್ತು. ಇದರಲ್ಲಿ ಮತಗಳ ಅಂತರ ಎಷ್ಟಿತ್ತು ಅಂದ್ರೆ 1,14,046 ಮತಗಳ ಅಂತರ ಇತ್ತು. ಆಕ್ಚುಲ್ ಆಗಿ ಇದು ಒಂದು ದೊಡ್ಡ ಮಾರ್ಜಿನ್ ಅಂತಾನೆ ಹೇಳ್ಬೋದು, ಏನು ಚಿಕ್ಕ ಮಾರ್ಜಿನ್ ಅಲ್ಲ. 1 ಲಕ್ಷ ಮತ ಅಂದ್ರೆ ಇದು ತುಂಬಾ ದೊಡ್ಡ ಮಾರ್ಜಿನ್ ಆಗುತ್ತೆ. Rahul Gandhi ಅವರು ತುಂಬಾ ಚಿಕ್ಕ ಮಾರ್ಜಿನ್ ಅಂತ ಹೇಳಿದ್ದಾರೆ. ಏನಕ್ಕಪ್ಪ ಅಂದ್ರೆ ಈ ಒಂದು 1 ಲಕ್ಷ ಮತನೂ ಕೂಡ ಮತಗಳ್ಳತನ ನಡೆದಿದೆ ಅಂತ ಹೇಳ್ತಿದ್ದಾರೆ. ಯಾವೊಂದು ಆಧಾರನ ಇಟ್ಕೊಂಡಿದ್ದಾರೆ ಅಂತ ಹೇಳಿ ಲೈನ್ ಬೈ ಲೈನ್ ಆಮೇಲೆ ತಿಳಿಸ್ಕೊಡ್ತೀನಿ ನಾನು. 1 ಲಕ್ಷ ಮತಗಳ್ಳತನ ನಡೆಯಕ್ಕೆ ಹೇಗೆ ಸಾಧ್ಯ? ಸೊ ಇದಕ್ಕೆ ಚುನಾವಣಾ ಆಯೋಗನೂ ಕೂಡ ರೆಸ್ಪಾಂಡ್ ಆಗಿದೆ, ಅದ್ರ ಬಗ್ಗೆ ನಾನು ಮುಂದೆ ಮಾತಾಡ್ತೀನಿ. 1 ಲಕ್ಷ ಲೀಡ್ ನಲ್ಲಿ PC Mohan ಅವರು ಮನ್ಸೂರ್ ಅಲಿ ಖಾನ್ ಮುಂದೆ ಗೆದ್ದು ಸಂಸದರಾದ್ರು. 1 ಲಕ್ಷ ಮತಕ್ಕೆ ಯಾವ ರೀತಿ ಮತಗಳ್ಳತನ ನಡೆದಿದೆ ಅಂತ ಹೇಳಿ ಪಾಯಿಂಟ್ ಔಟ್ ಮಾಡಿ ಹೇಳಿದ್ದಾರೆ. ಮೊದಲನೇದು ಡೂಪ್ಲಿಕೇಟ್ ವೋಟರ್ಸ್. ಡೂಪ್ಲಿಕೇಟ್ ವೋಟರ್ಸ್ ಅಂದ್ರೆ ಒಬ್ಬ ವ್ಯಕ್ತಿ ಬಂದು ಒಂದೇ ಸತಿ ಮಲ್ಟಿಪಲ್ ಟೈಮ್ಸ್ ವೋಟ್ ಹಾಕುವಂತದ್ದು. ಇದನ್ನ ಬಿಜೆಪಿಗೆ ಹಾಕಿದ್ದಾರೆ ಅಂತ ಹೇಳಿ Rahul Gandhi ಅವರೇನೇ ಹೇಳಲಿಲ್ಲ, ಬಟ್ ಮಲ್ಟಿಪಲ್ ಟೈಮ್ಸ್ ವೋಟ್ ಆಗಿದೆ ಅಂತ ಹೇಳಿದ್ದಾರೆ. ಎರಡನೇದು ಸಿಂಗಲ್ ಬೆಡ್ರೂಮ್ ಮನೆಯಲ್ಲಿ 50ರಿಂದ 60 ಜನ ಹೇಗೆ ವೋಟ್ ಹಾಕಕ್ಕೆ ಸಾಧ್ಯ, ಈ ರೀತಿ ವೋಟ್ ಹಾಕಿದ್ದಾರೆ ಅಂತ ಹೇಳಿ ಆರೋಪ ಮಾಡ್ತಿದ್ದಾರೆ. ಮೂರನೇದಾಗಿ ಫಾರಂ 6 ದುರ್ಬಳಕೆ. ಒಬ್ಬ ವ್ಯಕ್ತಿಗೆ 18 ವರ್ಷ ಆಗಿದೆ ಅಂದ್ರೆ ಫಸ್ಟ್ ವೋಟರ್ ಲಿಸ್ಟ್ ನಲ್ಲಿ ಅವನೊಂದು ನೇಮ್ ನ ಸೇರಿಸ್ತಾರೆ. ಆ ಒಂದು ನೇಮ್ ನ ಸೇರಿಸುವಂತ ಒಂದು ಪ್ರಕ್ರಿಯೆಗೆ ಫಾರಂ 6 ಅಂತ ಕರೀತಾರೆ.
ಸೊ ಇದೇ ತರನೇ ಇಲ್ಲೂ ಕೂಡ ಗೋಲ್ಮಾಲ್ ನಡೆದಿದೆ. ಆದ್ರೆ ಇಲ್ಲಿ ಗೋಲ್ಮಾಲ್ ನಡೆದಿರುವಂತದ್ದೇನಂದ್ರೆ 70ರಿಂದ 80 ವರ್ಷದ ಒಬ್ಬ ವ್ಯಕ್ತಿ ಬಂದು ಹೊಸ ಮತದಾರರ ಪಟ್ಟಿಯಲ್ಲಿ ಸೇರ್ಪಡೆ ಆಗಿದ್ದಾನೆ. ಅದು ಹೇಗೆ ಸಾಧ್ಯ? ಫಸ್ಟ್ ಟೈಮ್ ಅವನು ವೋಟ್ ಹಾಕಕ್ಕೆ ಹೆಂಗೆ ಸಾಧ್ಯ? ಹಂಗಿದ್ರೆ 18 ವರ್ಷದಿಂದ 69 ವರ್ಷದ ತನಕನೂ ಕೂಡ ಅವನು ಓಟೇ ಹಾಕ್ಲಿಲ್ವಾ? ಇದೇ ಫಸ್ಟ್ ಟೈಮ್ ಅವನು ಓಟ್ ಹಾಕಿದ್ದು ಅಂತ ಹೇಳಿ ಒಂದು ಆರೋಪ ಮಾಡಿದ್ದಾರೆ. ಎಲ್ಲಿ ಗೋಲ್ಮಾಲ್ ನಡೆದಿದೆ ಅಂತ ಹೇಳಿ ಪಾಯಿಂಟ್ ವೈಸ್ ಪಾಯಿಂಟ್ ಹೇಳಿದ್ದಾರೆ. ಒಂದಕ್ಕಿಂತ ಹೆಚ್ಚು ಕಡೆ ಮತದಾರರು. ಇವಾಗ ಕರ್ನಾಟಕದಲ್ಲಿ ಒಬ್ಬ ವ್ಯಕ್ತಿ ಇದ್ದ, ಓಟ್ ಹಾಕಿದಾನೆ ಅಂದ್ರೆ ಅದೇ ನೇಮು ಅದೇ ಫೋಟೋ ಇಂದ ತಮಿಳ್ನಾಡು ಇಂದ ಒಂದು ಓಟ್ ಹಾಕುವಂತದ್ದು. ಇದು ಒಂದಕ್ಕಿಂತ ಹೆಚ್ಚು ಓಟ್ಗಳು ಬಿಜೆಪಿಗೆ ಬಿದ್ದಿದೆ ಅಂತ ಹೇಳಿ ಪಾಯಿಂಟ್ ಔಟ್ ಮಾಡ್ತಿಲ್ಲ. ಒಟ್ನಲ್ಲಿ Rahul Gandhi ಅವರು ಈ ರೀತಿ ಗೋಲ್ಮಾಲ್ ನಡೆದಿದೆ ಅಂತ ಹೇಳ್ತಿದ್ದಾರೆ. ವೋಟಿಂಗ್ ಎಷ್ಟು ಡೂಪ್ಲಿಕೇಟ್ಸ್ ಆಗಿದೆ ಅಂದ್ರೆ 11,966 ಮತಗಳಾಗಿದೆ. ಎರಡನೇದಾಗಿ ನಕಲಿ ವಿಳಾಸ ಮತದಾರರು. ಒಬ್ಬ ವ್ಯಕ್ತಿ ಬಂದು ಅವನ ಒಂದು ಮನೆ ಹೆಸರನ್ನ ತಪ್ಪಾಗಿ ಕೊಡುವಂತದ್ದು, XYZ. 40,009 ಮತಗಳು ಈ ರೀತಿ ಆಗಿದೆ ಅಂತ ಹೇಳಿದ್ದಾರೆ. ಮೂರನೇದಾಗಿ ಒಂದೇ ವಿಳಾಸ ಹೆಚ್ಚು ಮತಗಳು, 10,452 ಮತಗಳು ಈ ರೀತಿ ಆಗಿದೆ ಅಂತ ಹೇಳಿದ್ದಾರೆ. ನಾಲ್ಕನೇದಾಗಿ ಅಮಾನ್ಯವಾದ ಫೋಟೋಗಳು. ಕೆಲವೊಂದು ಫೋಟೋಸನ್ನು ಕೂಡ ಆ ಒಂದು ಮತದಾರರ ಪಟ್ಟಿಯಲ್ಲಿ ಕಾಣ್ತಾನೆ ಇಲ್ಲ. 7 ಫೀಟ್ ಅಷ್ಟು Rahul Gandhi ಅವ್ರಿಗೆ ಮತದಾರರ ಪಟ್ಟಿ ಕೊಟ್ಬಿಟ್ಟಿದ್ದಾರೆ ಅಂತ. ಡಿಜಿಟಲ್ ರೂಪದಲ್ಲಿ ಕೊಟ್ಟಿಲ್ಲ ಅವ್ರಿಗೆ, ನಾರ್ಮಲ್ ಆಗಿ ಹಾರ್ಡ್ ಕಾಪಿನ ಕೊಟ್ಟಿದ್ದಾರೆ. ಅದ್ರಲ್ಲಿ ಅವರು ನೋಡ್ಬೇಕಾಗತ್ತೆ ಎಷ್ಟು ಡೂಪ್ಲಿಕೇಟ್ ವೋಟ್ಸ್ಗಳಿದೆ, ಯಾವ ಒಂದು ಕ್ಷೇತ್ರದಲ್ಲಿ ಅವ್ರು ಸೋತಿದಾರೋ ಆ ಒಂದು ಕ್ಷೇತ್ರನೇ ಆಯ್ಕೆ ಮಾಡ್ಕೊಂಡಿದ್ದಾರೆ ಅವರು. ಏನಕ್ಕಪ್ಪ ಅಂದ್ರೆ ಇಲ್ಲಿ ನಾವು ಗೆಲ್ಲಬೇಕಾಗಿತ್ತು ಅಂತ ಹೇಳಿ ಗೆದ್ದಿರುವಂತ ಒಂದು ಕ್ಷೇತ್ರದಲ್ಲಿ ಅವ್ರು ಆಯ್ಕೆ ಮಾಡ್ಕೊಂಡಿಲ್ಲ. ಏನಕ್ಕಪ್ಪ ಅಂದ್ರೆ ಅಲ್ಲಿ ಗೆದ್ದಿದಾರಲ್ವಾ, ಅಲ್ಲೂ ಕೂಡ ಅವರು ಅಂದ್ರೆ ಅವ್ರು ಇಲ್ಲಿ ತೋರಿಸಿರುವಂತ ಪ್ರಕಾರ, ಅಲ್ಲಿ ಪ್ರೊಜೆಕ್ಟರ್ ಅಲ್ಲಿ ತೋರಿಸಿರುವಂತ ಪ್ರಕಾರ ಗೆದ್ದಿರೋ ಕ್ಷೇತ್ರದಲ್ಲೂ ಕೂಡ ಡೂಪ್ಲಿಕೇಟ್ ವೋಟರ್ಸ್ ಇದ್ದಾರೆ. ಅದನ್ನ ಅವರು ಹೈಲೈಟ್ ಮಾಡಿಲ್ಲ. ಗೆಲ್ದಿರುವಂತ ಒಂದು ಕ್ಷೇತ್ರದಲ್ಲಿ ಹೈಲೈಟ್ ಮಾಡಿ ನಾವಿಲ್ಲಿ ಗೆಲ್ಬೇಕಾಗಿತ್ತು ಗೆಲ್ಬೇಕಾಗಿತ್ತು ಅಂತ ಪದೇ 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 ಇದನ್ನೇ ಹೇಳ್ತಿದ್ದಾರೆ. ಐದನೇದಾಗಿ ಫಾರ್ಮ್ 6 ದುರ್ಬಳಕೆ 33,692 ಮತಗಳು ಈ ರೀತಿ ಆಗಿದೆ ಅಂತ ಹೇಳ್ತಿದ್ದಾರೆ. ಅಂದ್ರೆ 70-80 ವರ್ಷದ ವ್ಯಕ್ತಿಗಳೆಲ್ಲನೂ ಕೂಡ ಮೊದಲನೇ ಬಾರಿ ವೋಟ್ ಹಾಕ್ತಿದ್ದಾರೆ ಅಂತ ಹೇಳಿ ಅರ್ಥ. ಒಟ್ಟು ಮಹದೇವಪುರನಲ್ಲಿ 1,05,000 ಲೀಡಲ್ಲೇನೋ ಗೆದ್ದಿದ್ರು ಅಲ್ವಾ PC Mohan ಅವರು. 1,00,250 ಮತಗಳು ಬಂದು ಗೋಲ್ಮಾಲ್ ಆಗಿದೆ ಅಂತ ಹೇಳಿದ್ದಾರೆ. ಅಂದ್ರೆ ಇಲ್ಲಿ ಕಾಂಗ್ರೆಸ್ ಗೆಲ್ಲಬೇಕಾಗಿತ್ತು ಅಂತ ಹೇಳಿ ಇಂಡೈರೆಕ್ಟ್ ಆಗಿ ಹೇಳ್ತಿದ್ದಾರೆ ಅಷ್ಟೇ. Rahul Gandhi ಅವರ ಒಂದು ಆರ್ಗ್ಯುಮೆಂಟ್ಸ್ ಎಲ್ಲಾನು ಕೂಡ ಕೇಳಿ ಕರ್ನಾಟಕ ಎಲೆಕ್ಷನ್ ಕಮಿಷನ್ ಅವರು ಒಂದು ಅಫಿಡವಿಟ್ ನ ಬಿಟ್ಟಿದ್ದಾರೆ. ನೀವು ಸೀರಿಯಸ್ ಆಗಿ ಹೇಳ್ತಿದ್ದೀರಾ ಅಂದ್ರೆ ಒಂದು ಸೈನ್ ಹಾಕಿ ನಮ್ಗೆ ಒಂದು ಅಫಿಡವಿಟ್ ನ ರೀಸಬ್ಮಿಟ್ ಮಾಡಿ, ನಾವು ಇನ್ವೆಸ್ಟಿಗೇಷನ್ ಮಾಡ್ತೀವಿ. ಒಂದು ವೇಳೆ ನೀವ್ ಹೇಳ್ತಿರುವಂತದ್ದು ತಪ್ಪಾಗಿತ್ತು ಅಂದ್ರೆ ಜನಗಳ ಮುಂದೆ ಕ್ಷಮೆ ಕೇಳಿ ಅಂತಾನು ಕೂಡ ಹೇಳ್ತಿದ್ದಾರೆ. ಪ್ರಜಾಪ್ರತಿನಿಧಿ ಆಯ್ಕೆ ಪ್ರಕಾರ ಶಿಕ್ಷೆ ಇರುತ್ತೆ, ನಿಮಗೆ ಗೊತ್ತಿದೆ ಅಲ್ವಾ ಅಂತಾನು ಕೂಡ ಎಚ್ಚರಿಕೆ ಕೊಟ್ಟಿದ್ದಾರೆ. ಅದ್ರ ಜೊತೆ ಭಾರತೀಯ ನ್ಯಾಯ ಸಂಹಿತೆ ಅಡಿಯಲ್ಲಿ ಶಿಕ್ಷೆ ಕೂಡ ಇರುತ್ತೆ, ನಿಮಗೆ ಗೊತ್ತಿದ್ಯಾ ಅಂತ ಕೂಡ ಪ್ರಶ್ನೆ ಮಾಡಿದ್ದಾರೆ. ಅದಕ್ಕೆ Rahul Gandhi ಅವರು ಉತ್ತರ ಕೊಟ್ಟಿದ್ದಾರೆ, ನಾನು ಒಬ್ಬ ರಾಜಕಾರಣಿ, ನಾನು ಪ್ರಶ್ನೆ ಮಾಡಬಹುದು, ಜನಗಳಿಗೆ ನಾನು ಪ್ರಶ್ನೆ ಮಾಡ್ತಿದ್ದೀನಿ. ಸೊ ಈ ತರ ಆಗಿದೆ, ಎಲ್ಲ ಸಾಕ್ಷಿನೂ ಕೂಡ ನಿಮ್ಮ ಮುಂದೆ ಇಟ್ಟಿದ್ದೀನಿ ಅಲ್ವಾ.
ಏನಕ್ಕೆ ಸೈನ್ ಹಾಕಬೇಕು, ಇನ್ವೆಸ್ಟಿಗೇಷನ್ ನೀವೇ ಸ್ಟಾರ್ಟ್ ಮಾಡಿ ಅಂತಾನೂ ಕೂಡ ಹೇಳಿದ್ದಾರೆ. ನಾನು ನಿಮ್ಗೆ ಒಂದು ಉದಾಹರಣೆ ಕೊಡ್ತೀನಿ. ಮಹಾರಾಷ್ಟ್ರದ ಧೂಳೆ ಎಲೆಕ್ಷನ್ ಗೊತ್ತಾ ನಿಮ್ಗೆ? ಅದೊಂದು ಕ್ಲಾಸಿಕ್ ಎಕ್ಸಾಂಪಲ್ ಅಂತಾನೆ ಹೇಳ್ಬೋದು ಮತಗಳ್ಳತನ ನಡೆದಿದೆ ಅನ್ನೋಕೆ. ಧೂಳೆ ಅಸೆಂಬ್ಲಿ ಎಲೆಕ್ಷನ್ ನಲ್ಲಿ ಬಿಜೆಪಿ 6 ಕ್ಷೇತ್ರನಲ್ಲಿ 5 ಕ್ಷೇತ್ರ ಗೆದ್ದಿತ್ತು, ಒಂದೇ ಒಂದು ಕ್ಷೇತ್ರ ಕಾಂಗ್ರೆಸ್ ಗೆದ್ದಿತ್ತು. ಆ ಒಂದು ಕ್ಷೇತ್ರದಲ್ಲಿ 4,000 ಚಿಲ್ಲರೆ ಓಟ್ಗಳು ಮಾತ್ರನೇ ಬಿಜೆಪಿಗೆ ಬಿದ್ದಿರುತ್ತೆ. ಅದ್ ಬಿಡಿ, ಮಹಾರಾಷ್ಟ್ರದ ಧೂಳೆ ಲೋಕಸಭಾ ಎಲೆಕ್ಷನ್ ನಲ್ಲಿ ಮತ್ತೆ ಕಾಂಗ್ರೆಸ್ ಅಲ್ಲೇ ಗೆಲ್ಲುತ್ತೆ. 3,831 ಮತ ಅಂತರದಲ್ಲಿ ಕಾಂಗ್ರೆಸ್ ಗೆಲ್ಲುತ್ತೆ. ಅಲ್ಲೂ ಕೂಡ ಸರ್ವೆ ಆಯ್ತು, 9,757 ಮತದಲ್ಲಿ ಮನೆ ನಂಬರ್ಗಳೇ ಇಲ್ಲ. ಕಾಂಗ್ರೆಸ್ ಗೆದ್ದಿದ್ದು 3,831. ಅಲ್ಲಿ ಗೋಲ್ಮಾಲ್ ನಡೆದಿರುವಂತದ್ದು 9,757 ಮತಗಳು. ಇವಾಗ ಹೇಳಿ ಯಾರು ಗೋಲ್ಮಾಲ್ ಮಾಡ್ತಿರೋದು? ನಾನು ಫೈನಲ್ ಆಗಿ ಎಕ್ಸಾಂಪಲ್ ಅನ್ನು ಕೂಡ ಕೊಟ್ಟಿದ್ದೀನಿ. Rahul Gandhi ಅವರು 1 ಅವರ್ ಏನ್ ಮಾತಾಡಿದ್ದಾರೆ ಅದನ್ನ ಮೇನ್ ಮೇನ್ ಪಾಯಿಂಟ್ಸ್ ಅಲ್ಲಿ ಕವರ್ ಮಾಡಿದ್ದೀನಿ. ಫೈನಲ್ ಆಗಿ ನಾನು ಹೇಳುವಂಥದ್ದು ಏನಪ್ಪಾ ಅಂದ್ರೆ, Rahul Gandhi ಅವ್ರಿಗೆ ಪರ್ಫೆಕ್ಟ್ ಆಗಿ ಎಲ್ಲಾನು ಕೂಡ ಗೊತ್ತಿದೆ ಅಂದ್ರೆ ಖಂಡಿತವಾಗ್ಲೂ ಕೂಡ ಒಂದು ಅಫಿಡವಿಟ್ಗೆ ಸೈನ್ ಹಾಕ್ಬಿಟ್ಟು ವಾಪಸ್ ಕೊಡಿ. ಖಂಡಿತವಾಗ್ಲೂ ಕೂಡ ಇನ್ವೆಸ್ಟಿಗೇಷನ್ ನಡೆಯುತ್ತೆ. ಇನ್ವೆಸ್ಟಿಗೇಷನ್ ನಡೆದಿತ್ತು ಅಂದ್ರೆ ಯಾರನ್ನ ತಪ್ಪು ಮಾಡಿರ್ಲಿ ಅವ್ರಿಗೆ ಶಿಕ್ಷೆ ಆಗ್ಲಿ. ಅಫಿಡವಿಟ್ ಸೈನ್ ಆಗದಿಲ್ದಂಗೆ ನೀವು ಎಷ್ಟು ಮಾತಾಡಿದ್ರು ಕೂಡ ವೇಸ್ಟು. ಎಲೆಕ್ಷನ್ ಕಮಿಷನ್ ಅವರು ಇನ್ವೆಸ್ಟಿಗೇಷನ್ ಮಾಡಬೇಕು ಅಂದ್ರೆ ಆ ಒಂದು ಅಫಿಡವಿಟ್ಗೆ ನೀವು ಖಂಡಿತವಾಗ್ಲೂ ಕೂಡ ನಿಮ್ಮ ಹತ್ರ ಇರುವಂತ ಒಂದು ಪ್ರೂಫ್ನ ಸಬ್ಮಿಟ್ ಮಾಡಿ ಸೈನ್ ಹಾಕಿ ಕೊಡಿ. ನೀವೇನಂತೀರಾ ನಮಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಎಲ್ಲರಿಗೂ ಕೂಡ ಧನ್ಯವಾದ. ಜೈ ಹಿಂದ್.